ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾನು ಮನೆಯಲ್ಲೇ ಯಾವ ರೀತಿಯಾಗಿ ರೈಸ್ ವಾಟರ್ನ ಪ್ರಿಪೇರ್ ಮಾಡೋದು, ಹಾಗೆ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನಿಲ್ಲಿ ರೈಸ್ ವಾಟರ್ನ ಮಾಡೋದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ಕೆಂಪು ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ನೀವು ಆದಷ್ಟು ಕೆಂಪು ಅಕ್ಕಿ ಇದ್ದರೆ ಉಪಯೋಗ ಮಾಡಿ, ತುಂಬಾ ಒಳ್ಳೆಯದು. ಅನ್ಪಾಲಿಶ್ಡ್ ಆಗಿರುವಂಥ ಅಕ್ಕಿಯನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ಸ್ ಜಾಸ್ತಿಯಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂದರೆ ನೀವು ಮನೆಯಲ್ಲಿರುವಂಥ ವೈಟ್ ರೈಸನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ. ಇದರಲ್ಲಿ ಧೂಳು ಕೊಳೆ ಎಲ್ಲ ಇರುತ್ತೆ ಅಲ್ವ, ಹಾಗಾಗಿ ಇದನ್ನು ಚೆನ್ನಾಗಿ ಎರಡರಿಂದ ಮೂರು ಸರಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಈ ಅಕ್ಕಿಯನ್ನು ಮೂರು ಸಾರಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿರುವಂಥ ನೀರನ್ನು ಹಾಕ್ತಾ ಇದ್ದೀನಿ. ಇದನ್ನು ನೀವು ಟೈಮ್ ಇತ್ತು ಅಂದರೆ ಓವರ್ ನೈಟ್ ನೆನೆಸಿ ಇಡ್ಬೋದು, ಇಲ್ಲ ಅಂದರೆ ಒಂದು ಐದರಿಂದ ಆರು ಗಂಟೆಯಾದರೂ ನೀವು ಇದನ್ನು ನೆನೆಸಿ ಇಡಬೇಕಾಗುತ್ತೆ. ಈ ರೀತಿ ಕೈಯಿಂದಲೇ ಕಿವುಚ್ತಾ ಇದ್ದೀನಿ ಅಕ್ಕಿಯನ್ನು. ಅಕ್ಕಿಯಲ್ಲಿರುವ ಸತ್ವ ಎಲ್ಲ ಕೂಡ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೈಸ್ ವಾಟರ್ ನಮ್ಮ ಸ್ಕಿನ್ಗಾಗಿರ್ಬೋದು, ನಮ್ಮ ಹೇರ್ಸ್ಗಾಗಿರ್ಬೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತುಂಬಾ ಬೆನಿಫಿಟ್ಸ್ ಇದೆ ಈ ಒಂದು ಅಕ್ಕಿ ನೀರಿನಿಂದ. ಇವಾಗ ಈ ಅಕ್ಕಿಯನ್ನು ನಾನು ಒಂದು ಆರು ಗಂಟೆ ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವಿಲ್ಲಿ ಅಕ್ಕಿ ತುಂಬ ಚೆನ್ನಾಗಿ ನೆಂದು ಇದರಲ್ಲಿರುವ ಸತ್ವ ಎಲ್ಲ ಕೂಡ ನೀರಿನಲ್ಲಿ ಬಿಟ್ಕೊಂಡಿದೆ. ಇವಾಗ ಈ ನೀರನ್ನು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಈ ಅಕ್ಕಿಯನ್ನು ನೀವು ಚೆಲ್ಲೋದೇನು ಬೇಕಾಗೋದಿಲ್ಲ. ನೀವು ಅನ್ನಕ್ಕೆ ಯೂಸ್ ಮಾಡ್ಬೋದು ಅಥವಾ ದೋಸೆ ಮಾಡಬೇಕಾದ್ರೂ ಕೂಡ ಈ ಅಕ್ಕಿಯನ್ನು ಯೂಸ್ ಮಾಡ್ಕೊಳ್ಬೋದು. ಇವಾಗ ನೋಡ್ತಾ ಇರ್ಬೋದು ನಮ್ಮ ರೈಸ್ ವಾಟರ್ ರೆಡಿಯಾಗಿದೆ. ಈ ರೈಸ್ ವಾಟರ್ನ ನೀವು ಒಂದು ವಾರಗಳ ತನಕ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಯಾವುದಾದ್ರೂ ಒಂದು ಸ್ಪ್ರೇ ಬಾಟಲ್ ಇದ್ದರೆ ಆ ಸ್ಪ್ರೇ ಬಾಟಲ್ಗೆ ಹಾಕಿ ಇಟ್ಕೊಳ್ಳಿ, ಇಲ್ಲಾಂದರೆ ಗಾಜಿನ ಬಾಟಲ್ ಇದ್ದರೆ ಗಾಜಿನ ಬಾಟಲ್ನಲ್ಲಿ ಹಾಕಿ ಚೆನ್ನಾಗಿ ಗಾಳಿ ಹೋಗದಂತೆ ಇದನ್ನು ಇಡಬೇಕಾಗುತ್ತೆ. ನಿಮಗೆ ಟೈಮ್ ಇತ್ತು ಅಂದರೆ ಒಂದು ಎರಡರಿಂದ ಮೂರು ದಿನ ಇದನ್ನು ಯೂಸ್ ಮಾಡಿ ಮತ್ತೆ ವಾಪಸ್ ಇದನ್ನು ಮಾಡಿಕೊಂಡು ಯೂಸ್ ಮಾಡಿದರೆ ನಿಮಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಟೈಮ್ ಇತ್ತು ಅಂದರೆ ಫ್ರೆಶ್ ಆಗಿ ನೀವು ಇದನ್ನು ಮಾಡಿಕೊಳ್ಳಿ. ಇವಾಗ ಇದನ್ನು ನಾನು ಮುಖಕ್ಕೆ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೈಸ್ ವಾಟರ್ನ ಮುಖಕ್ಕೆ ಹಚ್ಚೋದಕ್ಕಿಂತ ಮೊದಲು ಒಂದ್ಸರಿ ಫೇಸ್ ವಾಶ್ನಿಂದ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ನಂತರ ಈ ಒಂದು ರೈಸ್ ವಾಟರ್ನ ಮುಖಕ್ಕೆ ಈ ರೀತಿಯಾಗಿ ಕಾಟನ್ ಸಹಾಯದಿಂದ ನೀವು ಮುಖಕ್ಕೆ ಹಚ್ಚಿ ಅಥವಾ ನೀವು ಕೈಯಿಂದಲೇ ಕೂಡ ಮುಖಕ್ಕೆ ಹಚ್ಕೊಳ್ಬೋದು. ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇತ್ತು ಅಂದರೆ ಸ್ಪ್ರೇ ಬಾಟಲ್ ಮೂಲಕ ನೀವು ಮುಖಕ್ಕೆ ಸ್ಪ್ರೇ ಮಾಡ್ಕೊಳ್ಬೋದು. ಇದನ್ನು ನೀವು ಟೋನರ್ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಬೋದು. ಬೆಳಿಗ್ಗೆ ಫೇಸ್ ವಾಶದ ನಂತರ ಒಂದು ಸರಿ ಇದನ್ನು ಹಚ್ಚಿ ಹಾಗೇನೆ ಬಿಡ್ಬೋದು. ಮತ್ತು ರಾತ್ರಿ ಮಲಗುವ ಮುನ್ನ ಒಂದ್ಸರಿ ಫೇಸ್ ವಾಶ್ ಮಾಡಿ ನಂತರ ಹಚ್ಚಿ ಹಾಗೇನೆ ಬಿಡ್ಬೋದು. ಇವಾಗ ಹಚ್ಚಿದ ನಂತರ ಕೈಯಿಂದಲೇ ಒಂದು ಅಥವಾ ಎರಡು ನಿಮಿಷ ಈ ರೀತಿಯಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ ಒಳಗಡೆ ಇದು ಬೇಗನೆ ಅಬ್ಸರ್ವ್ ಆಗುತ್ತೆ. ನಿಮಗೇನಾದರೂ ಪಿಗ್ಮೆಂಟೇಷನ್ ಅಥವಾ ಬಂಗು ಕಲೆ ಇತ್ತು ಅಂದರೆ ಅದು ಬೇಗನೆ ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆ ಸನ್ ಟ್ಯಾನ್ ಆಗಿದ್ದರೆ ಅದು ಕಮ್ಮಿ ಆಗುತ್ತೆ, ಮೊಡವೆಯಿಂದ ಆದಂಥ ಕಲೆ ಕೂಡ ಕಮ್ಮಿ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ನಲ್ಲಿ ತುಂಬಾ ಆಯಿಲ್ ಪ್ರೊಡ್ಯೂಸ್ ಆಗ್ತಾ ಇದೆ ಅಂದರೆ ಅದನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಈ ರೈಸ್ ವಾಟರ್ ಹೆಲ್ಪ್ ಮಾಡುತ್ತೆ.
ನಿಮ್ಮ ಕಣ್ಣಿನ ಸುತ್ತ ಇರುವಂಥ ಡಾರ್ಕ್ ಸರ್ಕಲ್ ಕಮ್ಮಿ ಆಗುತ್ತೆ. ನಿಮಗೆ ಯಾವುದೇ ಒಂದು ರೀತಿಯಾದ ಮುಖದಲ್ಲಿ ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಅದು ಕೂಡ ಕಮ್ಮಿ ಆಗುತ್ತೆ. ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಈ ಅಕ್ಕಿ ನೀರು. ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ ಈ ಅಕ್ಕಿ ನೀರಿನಿಂದ ಅಂತ ಹೇಳ್ಬೋದು. ತುಂಬಾ ಈಸಿಯಾಗಿ ಇದನ್ನು ನೀವು ಮನೆಯಲ್ಲೇ ಮಾಡ್ಬೋದು. ಹಾಗೆ ಯಾವುದೇ ರೀತಿಯಾದ ಖರ್ಚು ಕೂಡ ಇಲ್ಲ. ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.